Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಸಣ್ಣ ಪ್ರೋಮೋ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ವೇದ ವಿಶ್ವನ್ ಮಾತ್ ನಂಬಿ ವಿಕ್ರಮ್ ಮೇಲೆ ಅನುಮಾನ ಪಟ್ಟು ಇನ್ಮೇಲೆ ನನಗೆ ಮುಖ ತೋರಿಸ್ಬೇಡ ಅಂತ ಹೇಳಿರ್ತಾಳೆ. ಅದೇ ಬೇಜಾರ್ನಲ್ಲಿ ಮನೆಗ್ ಬಂದಾಗ ದೇವಕಿ ಜಯಣ್ಣನ್ ಕೈಯಲ್ಲಿ ಮನೆ ಒರ್ಸಿರ್ತಾಳೆ ಅಂತ ಗೊತ್ತಾಗುತ್ತೆ. ವೇದ ದೇವಕಿ ಹತ್ರ ಬಂದು ಯಾಕೆ ಚಿಕ್ಕಮ್ಮ ಈ ತರ ಎಲ್ಲ ಮಾಡಿದ್ರಿ ಅಂತ ಕೇಳ್ತಾಳೆ. ನೀವು ನನ್ನ ಹತ್ರ ಅಷ್ಟು ಹಣ ತಗೊಂಡಿದ್ದೀರಲ್ಲ, ಅದನ್ನೆಲ್ಲ ಯಾರ್ ತೀರ್ಸೋದು? ಅದಕ್ಕೆ ಮನೆ ಕೆಲ್ಸ ಮಾಡಿಸ್ದೆ. ಫಸ್ಟ್ ನಾನು ಹಣ ತಂದ್ಕೊಡು, ಇಲ್ಲ ಅಂತಂದ್ರೆ ನೀವೆಲ್ಲ ಸರ್ವನಾಶ ಆಗೋಗ್ತೀರಾ ಅಂತ ಹೇಳಿ ವೇದ ಮತ್ತೆ ಫ್ಯಾಮಿಲಿಗೆ ದೇವಕಿ ಶಾಪ ಹಾಕಿ ಅಲ್ಲಿಂದ ಹೋಗ್ಬಿಡ್ತಾಳೆ. ವೇದಂಗೆ ತುಂಬಾನೇ ಬೇಜಾರಾಗಿ ಫಸ್ಟ್ ಇವ್ರ ಹಣನ ಹೇಗಾದ್ರೂ ಮಾಡಿ ನಾನು ತೀರ್ಸ್ಬೇಕು, ಅದಾದ್ಮೇಲೆ ನಾನು ಇವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ ವಿಕ್ರಮ್ ಮಾಡಿದ್ದನ್ನು ನೆನ್ಸ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಯಾಕೆ ಇಷ್ಟೊಂದ್ ಬೇಜಾರಲ್ಲಿದೆ, ಯಾಕೆ ಇಷ್ಟ ಅಳ್ತಾ ಇದೆಯಾ, ಏನಾಯ್ತು ಅಂತ ಜಯಣ್ಣ ಉಮಾ ಎಲ್ಲ ಕೇಳುವಾಗ ಅಂಗಡಿಯಲ್ಲಿ ನಡೆದಿರೋ ವಿಷಯನೆಲ್ಲಾನು ಮನೆಯವ್ರಿಗೆಲ್ಲ ಹೇಳ್ತಾಳೆ. ಅದನ್ ಕೇಳಿ ಜಯಣ್ಣಂಗ್ ತುಂಬಾನೇ ಶಾಕ್ ಆಗುತ್ತೆ. ಇದನ್ನೆಲ್ಲ ವಿಕ್ರಮ್ ಮಾಡಿದ್ದ, ಅವ್ನ್ ಯಾಕೆ ಈ ತರ ಎಲ್ಲ ಮಾಡ್ದ ಅಂತ ಬೇಜಾರ್ ಮಾಡ್ಕೊಂಡ್ ನಿಂತಿರ್ತಾರೆ. ನೀನ್ ಅವ್ನ್ಗೆ ಬೈಬಾರ್ದಾಗಿತ್ತು, ನೀನ್ ಬೈದಿರೋದ್ಕೆ ಇವಾಗ ಮತ್ತೆ ನಮಗ್ ಬಂದೋದ್ ಏನ್ ತೊಂದ್ರೆ ಕೊಡ್ತಾನೋ ಏನೋ ಅಂತೇಳಿ ಮನೆಯವರೆಲ್ಲ ಭಯ ಪಡ್ತಾ ಇರ್ತಾರೆ. ಇಲ್ಲ, ಅವ್ನ್ ಯಾವತ್ತೂನು ನನ್ ತಂಟೆಗ್ ಬರಲ್ಲ, ಇವತ್ತೇನಾದ್ರೂ ಅವ್ನ್ ನಮ್ ಮನೆ ಹತ್ರ ಬಂದ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ವೇದ ಹೇಳ್ತಾ ಇರ್ತಾಳೆ. ಅಷ್ಟಲ್ಲೇ ಡೋರ್ ಬೆಲ್ ಆಗುತ್ತೆ. ಯಾರು ಅಂತ ನಾನ್ ನೋಡ್ತೀನಿ ಅಂತ ಹೇಳಿ ವೇದ ಬಂದು ಡೋರ್ ಓಪನ್ ಮಾಡ್ತಾಳೆ. ವಿಕ್ರಮ್ ನಿಂತಿರೋದ್ ನೋಡಿ, ನೀನ್ ಯಾಕೆ ಇಲ್ಲಿಗ್ ಬಂದೆ ಅಂತ ವೇದ ಕೇಳ್ತಾಳೆ. ಸ್ವಲ್ಪ ಕೆಲ್ಸ ಇತ್ತು ಅದಕ್ ಬಂದೆ ಅಂತೇಳಿ ವಿಕ್ರಮ್ ಒಳಗಡೆ ಬಂದ್ ಕುಂತ್ಕೊಂಡು ಅವನ ಹೆಸ್ರೆಂತದ ಅಂತ ವಿಕ್ರಮ್ ಕೇಳ್ತಾನೆ. ಅವನ ಹೆಸರು ವಿಶ್ವ ಅಂತ ಅಣ್ಣ ಅಂತ ಬಾಲ ಹೇಳ್ತಾನೆ. ಸರಿ ಆಯ್ತಾ, ಏ ಬೇತಾಳ, ಆ ವಿಶ್ವನ್ ಕರ್ಸ ಫಸ್ಟು ಅಂತ ವಿಕ್ರಮ್ ಹೇಳ್ತಾನೆ. ಯಾಕೆ ಅವ್ರನ್ ಕರ್ಸ್ಬೇಕ್ ಇವಾಗ, ನಾನ್ ಕರ್ಸಲ್ಲ ಅಂತ ವೇದ ಹೇಳ್ತಾಳೆ. ಒಂದು ದೊಡ್ಡ ಸತ್ಯ ಬಯಲಾಗ್ಲಿಕ್ಕುಂಟು, ಅವನನ್ ಫಸ್ಟ್ ಕರ್ಸ ಇಲ್ಲಿ, ಆಮೇಲೆ ನಾನ್ ಮಾತಾಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ವೇದ ವಿಶ್ವಂಗ್ ಫೋನ್ ಮಾಡ್ತಾಳೆ. ವೇದ ಫೋನ್ ಮಾಡಿದ್ ನೋಡಿ ವಿಶ್ವ ತುಂಬಾನೇ ಖುಷಿ ಆಗ್ತಾನೆ. ನೀವಿವಾಗ ಫ್ರೀ ಇದ್ರೆ ನಮ್ ಮನೆಗ್ ಬರ್ಬೋದಾ ಅಂತ ವೇದ ಕೇಳ್ತಾಳೆ. ಏನ್ ವಿಷಯ, ಏನಾಯ್ತು, ಏನಾದ್ರೂ ಸಮಸ್ಯೆನಾ ಅಂತ ವಿಶ್ವ ಕೇಳ್ತಾನೆ. ವಿಕ್ರಮ್ ಮನೆಗ್ ಬಂದಿದ್ದಾನೆ, ನಿನ್ನ ಹತ್ರ ಮಾತಾಡ್ಬೇಕಂತೆ, ಇವಾಗ ಬರೋಕಾಗುತ್ತಾ ಅಂತ ವೇದ ಹೇಳ್ತಾಳೆ. ಇಷ್ಟೆಲ್ಲ ಆದ್ಮೇಲೂ ವಿಕ್ರಮ್ ಮನೆಗ್ ಹೋದ್ನಾ ಅಂತೇಳಿ ವಿಶ್ವಂಗ್ ತುಂಬಾನೇ ಕೋಪ ಬರ್ತಾ ಇರುತ್ತೆ. ವಿಕ್ರಮ್ಗೆ ಏನ್ ಸತ್ಯ ಗೊತ್ತಾಗಿದೆ, ವಿಶ್ವನ್ ಪ್ಲಾನ್ ಎಲ್ಲ ವಿಕ್ರಮ್ಗೆ ಗೊತ್ತಾಗಿದೆಯಾ, ವಿಕ್ರಮ್ದು ಏನು ತಪ್ಪಿಲ್ಲ ಅನ್ನೋದು ವೇದಂಗ್ ಗೊತ್ತಾಗುತ್ತಾ ಅನ್ನೋದ್ನೆಲ್ಲ ಇವತ್ತಿನ ಪೂರ್ತಿ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.